ನಮ್ಮ ಊರು ನಮ್ಮ ಸುದ್ದಿ, ಹಲೋ ಹುಕ್ಕೇರಿ ನ್ಯೂಸ್ಗೆ ಸ್ವಾಗತ. ನಾಳೆ ಶುಕ್ರವಾರದಂದು ಚಿಕ್ಕೋಡಿಯಲ್ಲಿ ಛಲವಾದಿ ಸಮುದಾಯದ ಚಿಂತನ ಮಂಥನ ಸಭೆ. ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭೆಯ ಉದ್ದೇಶ ಛಲವಾದಿ ಸಮುದಾಯದ ಸಮಸ್ಯೆ ಮತ್ತು ಸವಾಲುಗಳ ಕುರಿತು ಚರ್ಚಿಸುವ ಉದ್ದೇಶದಿಂದ ನವೆಂಬರ್ ಹದಿನಾಲ್ಕರಂದು ಚಿಕ್ಕೋಡಿಯ ಡಾಕ್ಟರ್ ಅರವಿಂದ ಘಟ್ಟಿ ತೋಟದ ಸಭಾಂಗಣದಲ್ಲಿ ಚಿಂತನಾ ಮಂಥನ ಸಭೆಯನ್ನ ಆಯೋಜಿಸಲಾಗಿದೆ. ಕಾರ್ಯಕ್ರಮದ ವ್ಯವಸ್ಥೆ ಶ್ರೀ ಮಹಾವೀರ್ ಮೋಹತೆ, ಶ್ರೀ ಶ್ಯಾಮ್ ರವಡೆ, ಡಾಕ್ಟರ್ ಅರವಿಂದ ಘಟ್ಟಿ, ಶ್ರೀ ಸುರೇಶ್ ತಳವಾರ್, ಶ್ರೀ ಸೋಮಶೇಖರ್ ಬಣ್ಣದಮನೆ ಹಾಗೂ ಶ್ರೀ ಮಲ್ಲಿಕಾರ್ಜುನ್ ರಾಸಿಂಗೆ, ಶ್ರೀ ಮಲ್ಲೇಶ್ ಚೌಗುಲೆ ಇವರ ನೇತೃತ್ವದಲ್ಲಿ ಚಿಕ್ಕೋಡಿಯ ಘಟ್ಟಿ ಸಭಾಭವನದಲ್ಲಿ ನೆರವೇರಲಿದ್ದು, ಹುಕ್ಕೇರಿ ತಾಲೂಕಿನ ಛಲವಾದಿ ಸಮುದಾಯದ ಶ್ರೀಕಾಂತ್ ತಳವಾರ್ ಮತ್ತು ದಲಿತ ಮುಖಂಡರಾದ ಮುತ್ತು ಕಾಂಬಳೆಯವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಹುಕ್ಕೇರಿ ತಾಲೂಕಿನ ಸಮಸ್ತ ಛಲವಾದಿ ಸಮಾಜದ ಎಲ್ಲಾ ಮುಖಂಡರು, ಯುವಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಕಾರ್ಯಕ್ರಮಕ್ಕೆ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ಯ ಇಲಾಖೆಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಉದ್ಘಾಟಿಸಲಿದ್ದು, ಸಭೆಯಲ್ಲಿ ಶಾಸಕ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ ನರೇಂದ್ರ ಸ್ವಾಮಿ, ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ, ಶಾಸಕರಾದ ಕೆಆರ್ ಕೃಷ್ಣಮೂರ್ತಿ ಹಾಗೂ ಮಹೇಂದ್ರ ತಮ್ಮನ್ನವರ್, ವಿಧಾನ ಪರಿಷತ್ ಸದಸ್ಯರಾದ ನೆಹರು ಓಲೇಕಾರ್, ಕೆ ಶಿವಕುಮಾರ್, ಎಫ್ಎಚ್ ಜಕ್ಕಪ್ಪನವರ್, ಮಾಜಿ ಶಾಸಕ ಶ್ಯಾಮ್ ಘಟಿಗೆ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಕಾಂತ್ ತಳವಾರ್, ಶಂಕರ್ ತಿಪ್ಪಾಯಿ ನಾಯಕ್ ಈ ಸಂದರ್ಭದಲ್ಲಿ ಶ್ರೀಕಾಂತ್ ತಳವಾರ್, ಶಂಕರ್ ತಿಪ್ಪನಾಯಕ್, ಮಾರುತಿ ತಳವಾರ್, ಶಿವು ಕಣಗಲಿ, ಮುತ್ತು ಕಾಂಬಳೆ, ಅಪ್ಪಣ್ಣ ಖಾತೆದಾರ್, ವಿನೋದ್ ಮಾಳಗೆ, ಮಂಜು ಕಾಮತ್, ಬಾಳು ಗಸ್ತಿ, ಕೆಂಪಣ್ಣ ಕೆಂಪರಾಯಗೋಳ, ಪುನೀತ್ ಮಾಳಗೆ, ರವಿ ಖಾತೆದಾರ್, ಕಿರಣ್ ಕೋಳಿ, ವಿಶಾಲ್ ಜಯಕರ್, ಶಿವಾನಂದ ಕಾಂಬಳೆ, ಅಮರ್ ಶಿಂಗೆ ಮುಂತಾದವರು ಉಪಸ್ಥಿತಿಯಲ್ಲಿದ್ದರು. ವರದಿ ಮಹಾಂತೇಶ್ ಬೇವಿನಕಟ್ಟಿ, ಹಲೋ ಹುಕ್ಕೇರಿ ನ್ಯೂಸ್, ಹುಕ್ಕೇರಿ.
ಗೌತಮ ಬುದ್ಧ, ಜಗಜ್ಯೋತಿ ಬಸವೇಶ್ವರ, ಮಹಾ ಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಿಸಿಕೊಂಡು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಸಭೆ ಸೇರಿದ್ದು, ಈ ಸಭೆ ನಾಳೆ ಎಷ್ಟನೇ ತಾರೀಕು?
ಹದಿನಾಲ್ಕು
ಹದಿನಾಲ್ಕು ಹನ್ನೊಂದು ಇಪ್ಪತ್ತೈದರಂದು ಚಿಕ್ಕೋಡಿ ಗಟ್ಟಿ ಸಭಾ ಭವನದಲ್ಲಿ ಸಭೆ ಕರೆದಿದ್ದು, ಛಲವಾದಿ ಸಭೆ ಕರೆದಿದ್ದು, ಸಾರ್ವಜನಿಕರು, ಅಭಿಮಾನಿಗಳು, ಬಾಬಾ ಸಾಹೇಬರ ಹಿತೈಷಿಗಳು ಇದರಲ್ಲಿ ಹೆಚ್ಚಿನ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಬೇಕು.
ಹನ್ನೊಂದು ಹನ್ನೊಂದು ಗಟ್ಟಿ
ಜೊತೆಗೆ ಈ ಕಾರ್ಯಕ್ರಮ ಬಹಳ ಉತ್ತಮವಾದಂತಹ ಎಲ್ಲ ಜಾತಿ ಜನಾಂಗದಲ್ಲಿ ಸಂಘಟನೆಗಳು ಇದ್ದಾವೆ, ಆದರೂ ಕೂಡ ಈ ಛಲವಾದಿ ಜನಾಂಗ ಬಹಳ ಶ್ರೇಷ್ಠವಾದದ್ದು. ಶ್ರೇಷ್ಠವಾದ ಜೊತೆಗೇನೆ ಹೋರಾಟದಲ್ಲಿ ನಿರಂತರವಾಗಿ ಮುಂಚೂಣಿಯಲ್ಲಿರ್ತಕ್ಕಂಥ ಛಲವಾದಿ ಸಮಾಜಕ್ಕೆ ನಾನು ಬಹಳ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ, ಜೊತೆಗೆ ಇದರಲ್ಲಿ ಮಹಾ ಪ್ರಿಯಾಂಕ ಖರ್ಗೆ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಶಾಸಕರು, ಸಂಬಂಧಪಟ್ಟ ಕೆಲವು ಶಾಸಕರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹಳ ಸಂತೋಷ. ಅಂತ ಜನಾಂಗ ಇಲ್ಲಿ ಪದಾಧಿಕಾರಿಗಳು ಅಥವಾ ಹಲವಾರು ಜನಾಂಗನ ಇದರಲ್ಲಿ ಭಾಗವಹಿಸಿದ್ದು ತುಂಬಾ ನಮಗೆ ಹೆಮ್ಮೆ ಅನ್ನಿಸ್ತದೆ. ಯಾಕಂತಂದ್ರೆ ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆಯಾಗಿದ್ದರಿಂದ ಚಿಕ್ಕೋಡಿಯಲ್ಲಿ ನಾಳೆ ನಡೀತಕ್ಕಂಥ ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆ ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹದಿನಾಲ್ಕು ತಾಲೂಕು ಜನರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.
ಈಗ ಏನು ಏನು ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ?
ಏಕ್ ದಿನ ಬೋಲೇಗಾ.
ಉದ್ದೇಶ ಏನು ಅಂದ್ರ ಅಣ್ಣ ರೀ, ಸಮುದಾಯದ ಸಮಸ್ಯೆ ಮತ್ತು ಸವಾಲುಗಳ ಕುರಿತು ಒಂದು ಚರ್ಚೆ ಐತ್ರಿ ಅಣ್ಣ. ಸಮುದಾಯದಾಗ ಏನು ಸಮಸ್ಯೆ ಅದಾವು ಮತ್ತು ಸವಾಲುಗಳು ಏನದಾವು, ನಾವು ಯಾವ ರೀತಿ ಮುಂದೆ ನಾವು ಸ್ಟೆಪ್ ತಗೋಬೇಕು ಅನ್ನೋ ಒಂದು ಚರ್ಚೆ ಐತಿ. ಅದ ಉದ್ದೇಶ ನಮ್ಮ ನಾಳೆ ಚರ್ಚೆ ಐತಿ.
ಎಷ್ಟು ಜನ ಕೊಡ್ತಾರೆ?
ಅಂದಾಜು ಒಂದು ಎರಡರಿಂದ ಮೂರು ಸಾವಿರ ಜನ ಕೊಡ್ಬೋದು.
ಓಕೆ.
ಛಲವಾದಿ ಮಹಾಸಭಾಕ್ಕೆ, ಛಲವಾದಿ ಮಹಾಸಭೆಗೆ, ಸ್ವಾಭಿಮಾನಿ ಛಲವಾದಿಗಳಿಗೆ, ಸ್ವಾಭಿಮಾನಿ ಛಲವಾದಿಗಳಿಗೆ.
ಏನೇ ಬರಲಿ, ಏನೇ ಬರಲಿ.
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲರೆ ಬೋಲು, ಬೋಲರೆ ಬೋಲು. ನಾಳೆ ದಿನ ಚಿಕ್ಕೋಡಿಯಲ್ಲಿ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಗಟ್ಟಿ ಸಮುದಾಯ ಭವನದಲ್ಲಿ ಬೃಹತ್ ಆದಂಥ ಛಲವಾದಿ ಮಹಾಸಭೆಯನ್ನು ಏರ್ಪಡಿಸಲಾಗಿದೆ. ಈ ಒಂದು ಛಲವಾದಿ ಮಹಾಸಭೆಗೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಹಾಗೂ I T B T ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ, ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನರೇಂದ್ರ ಸ್ವಾಮಿ ಅವರು, ರಾಜ್ಯ ವಾಯುಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದ ನರೇಂದ್ರ ಸ್ವಾಮಿ ಅವರು ಆಗಮಿಸ್ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಕೊಳಚೆ ನಿರ್ಮೂಲನಾ ಮಂಡಳಿ ಅಧ್ಯಕ್ಷರಾದ ಅಬ್ಬಯ್ಯ ಪ್ರಸಾದ್ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಮುದಾಯದ ಛಲವಾದಿ ಸಮುದಾಯದ ಎಲ್ಲ ಶಾಸಕರು ಹಾಗೂ ಮಾಜಿ ಶಾಸಕರು, ಜೊತೆಗೆ ವಿಧಾನ ಪರಿಷತ್ ಸದಸ್ಯರು ಹಾಗೂ ಇಂಥ ಎಲ್ಲ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ.
ನಾನು ಕೇಳ್ಕೊಳ್ಳೋದು ನಮ್ಮ ಛಲವಾದಿ ಸಮುದಾಯದ ಜನರಲ್ಲಿ ಇಷ್ಟೇ, ನಾಳೆ ಎಲ್ಲರೂ ಬಂದು ಈ ಒಂದು ಬೃಹತ್ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ನಾಳೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ ಆ ಒಂದು ಸಭೆಯಲ್ಲಿ ಸೇರ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಸಮುದಾಯದ ನಮ್ಮ ಸಮುದಾಯದ ಹಲವಾರು ಸವಾಲುಗಳು ಮತ್ತು ಮುಂದೆ ಬರುವಂಥ ಸಮಸ್ಯೆಗಳಿಗೆ ಈಗ ನಾವು ಒಂದು ಚಿಂತನೆ ಮಂಥನ ಮಾಡ್ಕೊಳ್ಬೇಕಾಗಿದೆ. ಜೊತೆಗೆ ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದರು ಮಾಡಿದಂಥವರು ಮಹಾವೀರಣ್ಣ ಮೋತೆ, ಶ್ರೀ ಶ್ಯಾಮ್ ರೇವಡೆ, ಡಾಕ್ಟರ್ ಅರವಿಂದ್ ಗಟ್ಟಿ, ಶ್ರೀ ಸುರೇಶಣ್ಣ ತಳವಾರ್ ಹಾಗೂ ಸೋಮಶೇಖರ್ ಬಣ್ಣದ ಮನೆ, ಶ್ರೀ ಮಲ್ಲಿಕಾರ್ಜುನ್ ರಾಶಿಂಗೆ, ಶ್ರೀ ಮಲ್ಲೇಶ್ ಚೌಗ್ಲೆ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ವ್ಯವಸ್ಥೆ ಮಾಡಿರುತ್ತಾರೆ. ಎಲ್ಲರಿಗೂ ಬ ಎಲ್ಲರೂ ಛಲವಾದಿ ಸಮುದಾಯದ ಎಲ್ಲ ನನ್ನ ಬಂಧುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಜೊತೆಗೆ ಈ ಒಂದು ಅತಿ ಹೆಚ್ಚಿನ ಈ ಕಾರ್ಯಕ್ರಮದ ಉದ್ದೇಶ ಮತ್ತು ಇದನ್ನು ಹೆಚ್ಚಿನ ಪ್ರಚಾರದಲ್ಲಿ ನೀವು ಪ್ರೆಸ್ನವರು ಮಾಡಬೇಕಂತೇಳಿ ತಮ್ಮಲ್ಲಿ ಕೂಡ ವಿನಂತಿ ಮಾಡ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಛಲವಾದಿ ಮಹಾಸಭೆಗೆ, ಛಲವಾದಿ ಮಹಾಸಭಾಗೆ ತುಂಬು ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಾಳೆಯ ದಿನ ಚಿಕ್ಕೋಡಿಯಲ್ಲಿ ಛಲವಾದಿ ಮಹಾಸಭೆಯ ಚಿಂತನ ಮಂಥನ ಬೃಹತ್ ಸಮಾವೇಶ ಇರಲಿದ್ದು, ಆ ಸಮಾವೇಶಕ್ಕೆ ಆ ಸಮಾವೇಶವನ್ನು ಉದ್ಘಾಟನೆ ಮಾಡಲಿಕ್ಕೆ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಗ್ರಾಮೀಣಾಭಿವೃದ್ಧಿ ಸಚಿವರು ಹಾಗೂ I T B T ಸಚಿವರ ಸಚಿವರಾದ ಕರ್ನಾಟಕ ಸರ್ಕಾರದ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬರು ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ನರೇಂದ್ರ ಸ್ವಾಮಿ, ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಸರ್ ಅವರು, ಕೊಳಚೆ ನಿರ್ಮೂಲನಾ ಮಂಡಳಿ ಅಧ್ಯಕ್ಷರು, ಕರ್ನಾ ಗಣ ಸರ್ಕಾರ ಕರ್ನಾಟಕ ಸರ್ಕಾರದ ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಮುದಾಯದ ಛಲವಾದಿ ಸಮುದಾಯದ ಶಾಸಕರು, ಮಾಜಿ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಕೂಡ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ವ್ಯವಸ್ಥೆಯನ್ನು ನಮ್ಮ ಛಲವಾದಿ ಮುಖಂಡರಾದ ಮಯೂರ್ ಮೋತಿ ಅವರು, ಸುರೇಶ್ ತಳವಾರ್, ಶ್ರೀ ಸೋಮಶೇಖರ್ ಬಣ್ಣದಮನಿ, ಶ್ರೀ ಮಲ್ಲಿಕಾರ್ಜುನ್ ರಾಶಿಂಗೆ, ಶ್ರೀ ಮಲ್ಲೇಶ್ ಚೌಗ್ಲೆ ಇವರ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಛಲವಾದಿ ಛಲವಾದಿ ಬಂಧುಗಳು ಆಗಮಿಸಿ ಈ ಛಲವಾದಿ ಒಂದು ಬೃಹತ್ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು. ಇದು ಎಲ್ಲಿ ನಡೀತಾ ಇದೆ ಅಂದರೆ, ನಾಳೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಗಟ್ಟಿ ಸಭಾಭವನದಲ್ಲಿ, ಚಿಕ್ಕೋಡಿಯ ಗಟ್ಟಿ ಸಭಾಭವನದಲ್ಲಿ ನಡೀತಾ ಇದೆ. ಎಲ್ಲರೂ ಈ ಒಂದು ಚಿಂತನ ಮಂಥನ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಆ, ಈ ಒಂದು ಆ, ಮಾಧ್ಯಮದವರ ಮುಖಾಂತರ ನಾನು ಕೇಳಿಕೊಳ್ತಾ ಇದ್ದೇನೆ.
ಎಷ್ಟು ಗಂಟೆಗೆ ರೀ ಕಾರ್ಯಕ್ರಮ?
ನಾಳೆ ಆ, ಹನ್ನೊಂದು ಗಂಟೆಗೆ ಸರ್. ಆ, ಅಣ್ಣ ಒಂದೆರಡು ಮಾತಾಡಬೇಕು.